ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಐದೇ ಐದು ನಿಮಿಷನಾಗ ಸೂಪರಾಗಿರುವಂಥ ಪಾವ್ ಭಾಜಿನ ಹೆಂಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ. ಈ ಥರ ಮ್ಯಾಲೆ ತುಪ್ಪ ಹಾಕೊಂಡು ಸೇವ ಆಮೇಲೆ ಈರುಳ್ಳಿ ಹಾಕೊಂಡು ತಿಂದ್ರೆ ಅದು ಮಜಾನೇ ಬೇರೆ, ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ. ಹೋಟೆಲ್ ಒಳಗೆ, ರೆಸ್ಟೋರೆಂಟ್ ಒಳಗೆ ಇದೇ ಅದೇ ಟೈಪನ್ನ ಟೇಸ್ಟ್ ಕೊಡ್ತೈತಿ. ಹಾಗೇ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ. ಹೆಂಗೆ ಮಾಡಿ ಅನ್ನೋದು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ, ನೋಡ್ಕೊಂಬರೋಣ. ಒಲೆ ಮೇಲೆ ಒಂದು ತವಾ ಇಟ್ಕೊಂಡನು, ಆ ತವಾದೊಳಗೆ ಎಣ್ಣೆ ಬೇಕಾದ್ರೆ ಎಣ್ಣೆ, ತುಪ್ಪ ಬೇಕಾದ್ರೆ ತುಪ್ಪ ಹಾಕೊಂಡು ತವಾ ತುಂಬ ಎಲ್ಲ ಸವರಬೇಕು. ಸವರಿದಾದ ತಕ್ಷಣ ತೊಗೊಂಡಂಥ ಪಾವುಗಳನ್ನೆಲ್ಲ ಅದ್ರ ಮ್ಯಾಗೆ ಇಟ್ಕೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಆ ಸೈಡ್ ಈ ಸೈಡ್ ಎಲ್ಲ ಕಡೆ ಈ ಥರ ಮಾಡಿದ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರ್ತದೆ ತಿನ್ನಾಕ. ನಾವು ಒಲೆ ಮ್ಯಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನು, ಆಮೇಲೆ ಟೊಮೆಟೊ ಒಂದೆರಡು, ಈರುಳ್ಳಿ ಒಂದೆರಡು ಹಾಕ್ಕೊಂಡೇನು. ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಸ್ಪೂನಿನಿಂದ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಅದಕ್ಕೆ ಕರಿಬೇವನ್ನು ಕೂಡ ಹಾಕೋಬೇಕು. ಒಣಗಿದ ಕರಿಬೇವು ಇದ್ರೂ ನಡಿತೈತಿ, ಹಸಿ ಕರಿಬೇವು ಇದ್ರೂ ನಡಿತೈತಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಸಿವೆ ಕೂಡ ಹಾಕೊಂಡು ಬಿಡಬೇಕು. ನಾನು ಎಣ್ಣೆಯೊಳಗೆ ಫಸ್ಟ್ ಅದನ್ನ ಹಾಕಲಿಲ್ಲ, ಯಾಕಂದ್ರೆ ಮುಖಕ್ಕೆಲ್ಲ ಚಿಡಿ ಚಾನ್ಸಸ್ ಇರ್ತೈತಿ. ಆಮೇಲೆ ಹಾಕ್ಕೊಂಡೇನು. ಈ ಥರ ಹಾಕಿದ್ರೂ ನಡಿತೈತಿ. ಮತ್ತು ಇವಾಗ ನಾನು ರುಚಿ ತಕ್ಕಷ್ಟು ನೋಡ್ಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಅರ್ಶಿಣ ಪುಡಿನೂ ಹಾಕೋಬೇಕು. ಅದಾದ ತಕ್ಷಣ ನಾನಿಲ್ಲಿ ಎವರೆಸ್ಟ್ ಅವ್ರದ ಪಾವ್ ಭಾಜಿ ಮಸಾಲೆ ತೊಗೊಂಡೇನು, ಅದನ್ನು ಸ್ಪೂನ್ ಹಾಕೋಬೇಕು. ಹಾಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಫ್ರೈ ಆಗಬೇಕು. ಫ್ರೈ ಆದ ತಕ್ಷಣ ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನ್ ಖಾರ ಹಾಕ್ಕೊಂಡೀನಿ ನೋಡಿರಿ. ಖಾರ ಹಾಕೊಂಡ್ಬಿಟ್ಟು ಅದನ್ನು ಸ್ಪೂನಿನಿಂದಂಗೆ ಒತ್ತಬೇಕು. ಎಲ್ಲ ಅದ ಟೊಮೆಟೊ ಈರುಳ್ಳಿ ಎಲ್ಲ ಅದು ಕುದ್ದಂಗೆ ಆಗಿರಬೇಕು. ಆ ತ ಆ ಟೈಪಾಗಿ ಅದು ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಳತ್ತೆ ನೋಡಿರಿ. ಈ ಥರ ಆದಿಂದ ನಾನಿಲ್ಲಿ ಆಲೂಗಡ್ಡೆನ ಕುದಿಸಿ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಈ ಥರ ಆಗಬೇಕು. ಈ ಥರ ಆದ್ರೇನ ಅದು ಪಾವ್ ಭಾಜಿಗೆ ತುಂಬ ಅಂದ್ರೆ ತುಂಬ ಕಾಂಬಿನೇಷನ್ ಆಕೈತಿ ನೋಡಿರಿ. ಅದನ್ನ ತೋರಿಸ್ಲಿಲ್ಲ ನಿಮ್ಗೆ, ಇವಾಗ ನಾನು ಸ್ಮ್ಯಾಶ್ ಮಾಡಿದರೆ ತೋರ್ಸಾತೀನಿ ನೋಡಿರಿ. ಈ ಥರ ಆಗಬೇಕದ. ಹಾಕಿಬಿಟ್ಟು ನಾನು ಅದನ್ನು ಎಣ್ಣೆ ಒಳಗೆಲ್ಲಾನು ಹಿಂಗೆ ಕಿವುಚಿದಂಗೆ ಇರಬೇಕದು. ಸ್ಮ್ಯಾಶ್ ಮಾಡಿದ್ದೆಲ್ಲ ಹೊಂದ್ಕೋಬೇಕದ ಎಲ್ಲ ಮಸಾಲೆಗಳೊಳಗೆ. ಆ ಥರ ಮಾಡಿ ಈ ಥರ ಆಗ್ಬೇಕು ನೋಡ್ರಿ ಅದು. ಈ ಥರ ಆದ ತಕ್ಷಣ ನಮ್ಗೆ ಎಷ್ಟು ಬೇಕೋ ನೀರು ಹಾಕೊಂಡು ಕುದಿಸ್ಕೋಬೇಕು. ನಾನಿಲ್ಲಿ ನೋಡಿರಿ ತೋರ್ಸಾತನು. ಈ ಥರ ನಮಗೆ ಗಟ್ಟಿ ಬೇಕಾದ್ರೆ ಗಟ್ಟಿ, ತಿಳಿ ಬೇಕಾದ್ರೆ ತಿಳಿ, ಎಷ್ಟು ಬೇಕಾದ್ರೆ ನೀರು ಹಾಕೊಂಡು ಚೆನ್ನಾಗಿ ಕುದ್ಸಾತನು. ಕುದ್ದೈತಿ ಇವಾಗದ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ ನೋಡಿರಿ. ಪಲ್ಯಗಳನ್ನೆಲ್ಲ ಕುದಿಸುವಾಗ ಗ್ಯಾಸನ್ನು ಉರಿ ಕಮ್ಮಿ ಇಟ್ಕೊಂಡು ಕುದಿಸ್ಬೇಕು. ಟೇಸ್ಟು ಕೂಡ ಚೆನ್ನಾಗಿ ಬರ್ತೈತಿ ಮತ್ತು ಕಲರ್ ಕೂಡ ತುಂಬ ಸೂಪರಾಗಿ ಬರ್ತೈತಿ ನೋಡಿರಿ. ಈ ಥರ ಕಲರ್ ಬಿಟ್ಕೊಂಡೈತೆ ಅದು, ತುಂಬ ಅಂದ್ರೆ ತುಂಬ ಚೆನ್ನಾಗೈತಿ. ಘಮ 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 ಅನ್ನಕತ್ತೈತಿ ಫ್ರೆಂಡ್ಸ. ಈ ಥರ ನೋಡಿರಿ, ಈ ಥರ ಗಟ್ಟಿಯಾಗಿರ್ಬೇಕದ, ಅಂದ್ರೆ ಪಾವ್ ಒಳಗೆ ತಿನ್ನಲಿಕ್ಕೆ ಸೂಪರಾಗಿರ್ತೈತಿ. ನಾನಿಲ್ಲಿ ಪಾವ್ ಕೂಡ ಬೇಯಿಸಿಟ್ಕೊಂಡಿನಿ ನೋಡಿರಿ. Thank you for watching friends.